वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं मधुरं हसितं मधुरं
I'd like to thank our audience. So before we go on to the next part of the ceremony, I'm going to request our
Muralidhar K, Sandeep Desai, Harshita Naidu.
हृदयं मधुरं गमनं मधुरं वदनं मधुरं नयनं।
ಇವತ್ತು ನಿಮ್ಹಾನ್ಸ್ ಸಂಸ್ಥೆಯಲ್ಲಿ 27ನೇ ಘಟಿಕೋತ್ಸವ ಕಾರ್ಯಕ್ರಮ ನಡೀತು. ಈ ಒಂದು ಕಾರ್ಯಕ್ರಮದಲ್ಲಿ 592 ವಿದ್ಯಾರ್ಥಿಗಳು ಬೇರೆ ಬೇರೆ 115 ವಿಭಾಗಗಳಲ್ಲಿ ಉತ್ತೀರ್ಣಗೊಂಡಿದ್ದರು. ಅದರಲ್ಲಿ ಈ ಘಟಿಕೋತ್ಸವದಲ್ಲಿ ಭಾಗವಹಿಸಿ 492 ಜನ ಇವತ್ತು ಪದವಿಯನ್ನು ಪ್ರದಾನ ಮಾಡಿದ್ರು. ಆ ಪದವಿ ಪ್ರದಾನ ಮಾಡಿದಂಥವರು ನಮ್ಮ ಮಾನ್ಯ Medical education minister ಆದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಅವ್ರ ನಿಮ್ಹಾನ್ಸ್ ಸಂಸ್ಥೆಯ ವೈಸ್ ಪ್ರೆಸಿಡೆಂಟು ಸಹ.
ISRO chairman.
ಅವರ ಜೊತೆಗೆ ಡಾಕ್ಟರ್ ಎಸ್ ಸೋಮನಾಥ್ ಅವರು ಇಸ್ರೋ ಚೇರ್ಮನ್ ಆಗಿ ಮತ್ತು ಇಸ್ರೋ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾರೆ. ಅವರು ಈ ಒಂದು ಘಟಿಕೋತ್ಸವ ಭಾಷಣವನ್ನು ಮಾಡಿದ್ರು. ಅದರ ಜೊತೆಗೆ 39 ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ವಿಭಾಗಗಳಲ್ಲಿ ಅತ್ಯುನ್ನತ ಒಂದು ಅಂಕಗಳನ್ನು ಪಡೆಯೋದ್ರ ಜೊತೆಗೆ ಮತ್ತು ಅತ್ಯುತ್ತಮ ವಿದ್ಯಾರ್ಥಿಗಳಾಗಿ ಅವರು ಸಹ ಪದಕಗಳನ್ನು ಇವತ್ತು ಪ್ರದಾನ ಮಾಡಲಾಯಿತು. ಬಹಳ ಮುಖ್ಯವಾಗಿ ಘಟಿಕೋತ್ಸವದಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಅವರ ಪೇರೆಂಟ್ಸ್ ಸಹ ಎಲ್ಲರೂ ಸಹ ಭಾಗಿಯಾಗಿದ್ದರು. ಅದರಿಂದ ವಿದ್ಯಾರ್ಥಿಗಳಿಗೆ ಈ ಘಟಿಕೋತ್ಸವದಲ್ಲಿ ತಮ್ಮ ಪದವಿಗಳನ್ನು ಪಡೆದು ಬಹಳ ಅತ್ಯುನ್ನತ ಸ್ಥಾನಕ್ಕೆ ಏರಿದ್ದಾರೆ. ಅವರೆಲ್ಲರೂ ಸಹ ನಮ್ಮ ದೇಶ ಸೇವೆಯನ್ನು ಮಾಡಲಿ ಅಂತೇಳಿ ನಿಮ್ಹಾನ್ಸ್ ಸಂಸ್ಥೆಯ ವತಿಯಿಂದ ನಾವು ಆಶಿಸ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.
ಬಂದಿರ ಅದ್ರ ಬಗ್ಗೆ.
ಡಾಕ್ಟರ್ ಸೋಮನಾಥ್ ಅವರು ಇವತ್ತು ಘಟಿಕೋತ್ಸವ ಭಾಷಣ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ಈ ನಮ್ಮ ಏನು ರಾಕೆಟ್ ಸ್ಪೀಡ್ ಇದೆ ಅದಕ್ಕಿಂತ ಜಾಸ್ತಿ ಒಂದು ಮೆದುಳಿನ ಸ್ಪೀಡ್ ಇರುತ್ತೆ, ಅದರ ಜೊತೆಗೆ ಮೆದುಳಿನ ಕಾರ್ಯ ಅದಕ್ಕಿಂತ ಸ್ಪೀಡಾಗಿರುತ್ತೆ. ಅದರಿಂದ ನಾವು ಸಾಕಷ್ಟು ಒಂದು ಬಾಹ್ಯಾಕಾಶದಲ್ಲಿ ಏನೇ ಒಂದು ಸಂಶೋಧನೆ ಕೈಗೊಳ್ತೀವಿ, ಅದು ಎಲ್ಲದಕ್ಕೂ ಕಾರಣೀಭೂತ ಆಗುವಂಥ ಒಂದು ಮೊದಲಿನ ಮನುಷ್ಯನ ಮೆದುಳು, ಆ ಮನುಷ್ಯನ ಮೆದುಳಿನ ಕ್ರಿಯೆ ಮತ್ತು ಬೇರೆ ಬೇರೆ ಒಂದು ಅವಲೋಕನಗಳು ಮತ್ತು ಸಂಶೋಧನೆಗಳಿಂದ ನಾವು ಚಂದ್ರನ ಸಹ ಮುಟ್ಟಿದ್ವಿ. ಚಂದ್ರನ ಮುಟ್ಟಿದ್ರು ಸಹ ನಾವು ಅದಕ್ಕೆ ಚಂದ್ರನನ್ನು ರೀಚ್ ಮಾಡಬೇಕಾದ್ರೆ ಸುಮಾರು ದಿವಸ ಬೇಕಾಗಿತ್ತು. ಆದರೆ ನಮ್ಮ ಮನಸ್ಸಿಗೆ ಕೆಲವೇ ಒಂದು ಕ್ಷಣಗಳಲ್ಲಿ ನಾವು ಚಂದ್ರನನ್ನು ಸಹ ಒಂದು ನಾವು ಜ್ಞಾಪಿಸ್ಕೋಬೋದು ಮತ್ತು ಅದ್ರ ಬಗ್ಗೆ ಒಂದು ಕಲ್ಪನೆ ಸಹ ಮಾಡ್ಬೋದು ಅಂತೇಳಿ ಅವರು ಹೇಳಿದರು. ಆ ಒಂದು ಕಾರಣದಿಂದ ಈಗಿನ ತಂತ್ರಜ್ಞಾನ ಮತ್ತು ಟೆಕ್ನಾಲಜಿಯನ್ನು ಉಪಯೋಗಿಸ್ಕೊಂಡು ಸಾಕಷ್ಟು ವಿಚಾರಗಳು ನಮಗೆ ಗೊತ್ತಿಲ್ಲದಿರೋಂಥ ಅರಿವಿಗೆ ಬರೋದಕ್ಕೆ ಸಂಶೋಧನೆ ಮಾಡಿಕೊಂಡು ಬಾಹ್ಯಾಕಾಶದಲ್ಲಿ ಸಾಕಷ್ಟು ಒಂದು ಬೆಳವಣಿಗೆ ಆಗಿದೆ. ಅದು ಎಲ್ಲದಕ್ಕೂ ನಮ್ಮ ಮೆದುಳಿನ ಕ್ರಿಯೆ ಮತ್ತು ನಮ್ಮ ಬುದ್ಧಿಶಕ್ತಿ ಕಾರಣ ಅಂತೇಳಿ ಅವರು ವಿದ್ಯಾರ್ಥಿಗಳಿಗೂ ಸಹ ಹೇಳಿದ್ರು. ಅವರ ವಿದ್ಯಾರ್ಥಿಗಳಿಗೆ ಇನ್ನೊಂದು ಕಿವಿನುಡಿ ಹೇಳಿದ್ರು, ನಾವು ಮಾಡಿದಂಥ ಎಲ್ಲ ಏನೇನು ಇವತ್ತು ಪದವಿಗಳನ್ನು ನಾವು ಪಡ್ಕೊಂಡಿದ್ದೀವಿ, ಆ ಪದವಿಗಳನ್ನು ಸಾಕಷ್ಟು ನಾವು ನಮ್ಮ ದೇಶಕ್ಕಾಗಿ, ನಮ್ಮ ನಾಡಿನ ಜನಕ್ಕಾಗಿ ಆ ಒಂದು ಪ್ರೌಢಿಮೆಯನ್ನು ಕೂಡಿಪಡಿಸಿ ಅದನ್ನು ಫಲಕಾರ್ಯಗಳನ್ನು ನಾವು ನಮ್ಮ ದೇಶಕ್ಕೆ ನೀಡಬೇಕು ಅಂತೇಳಿ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಅದಕ್ಕಾಗಿ ಅವ್ರಿಗೂ ಸಹ ನಿಮ್ಮ ಸಂಸ್ಥೆಯ ವತಿಯಿಂದ ನಮ್ಮ ಮಾನ್ಯ ಸಚಿವರಿಗೆ ಮತ್ತು ಈ ಕಾರ್ಯಕ್ರಮದ ಘಟಿಕೋತ್ಸವ ಭಾಷಣ ಮಾಡಿದಂತೆ ಸೋಮನಾಥ್ ಅವರಿಗೆ ನಿಮ್ಹಾನ್ಸ್ ಸಂಸ್ಥೆ ವತಿಯಿಂದ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಅಭಿನಂದನೆ.
ಧನ್ಯವಾದ.
First class.
ಈಗ ಇಲ್ಲಿ ಇಸ್ರೋ ವಿಜ್ಞಾನಿ ಯಾರು ಚೀಫ್ ಬಂದಿದ್ದಾರೆ, ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. It's a great honour actually. ಅವ್ರ ಜೊತೆ ನಾವು ಸ್ಟೇಜ್ ಶೇರ್ ಮಾಡೋದಾಗ್ಲಿ ಅಥವಾ ಅವ್ರ ಮುಂದೆ ಅವಾರ್ಡ್ ತೊಗೊಳೋದಾಗ್ಲಿ ಇದು ತುಂಬಾ ದೊಡ್ಡ ವಿಷಯ. ಅವ್ರ ಥರ ನಾವು ಏನಾದರೂ ಅಟ್ಲೀಸ್ಟ್ 0.1% ಆದರೂ ಮಾಡಿದ್ರೆ ಏನಾದರೂ ಸಮಾಜಕ್ಕೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ತುಂಬಾ ಸಂತೋಷ.
ಇದು ಇಟ್ಕೊಳ್ಳಿ, ಪರವಾಗಿಲ್ಲ, ಇಟ್ಕೊಳ್ಳಿ. ಹಾಗೆ 27 ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಸ್ಮೈಲ್ ಕೊಡಿ. ಹಾಂ.
ಓಕೆ.
ತುಂಬಾನೇ ಖುಷಿ ಆಗ್ತಿದೆ. All because of his hard work. ಅವ್ರು ತುಂಬಾ ಹಾರ್ಡ್ ವರ್ಕಿಂಗ್, ಸ್ಟಡಿ ವೈಸ್ ಆಗಲಿ, ರಿಸರ್ಚ್ ವೈಸ್ ಆಗಲಿ, ತುಂಬಾ ಖುಷಿ ಆಗ್ತಿದೆ. Thank you ನಿಮ್ಮೆಲ್ಲರಿಗೂ.
ನನ್ನ ಹೆಸರು ಡಾಕ್ಟರ್ ತ್ರಿನಾಥ್. ನಾನು PhD human genetics department ಅಲ್ಲಿ ಮಾಡಿದ್ದೀನಿ. ನಾನು 2018ರಲ್ಲಿ PhD start ಮಾಡಿರೋದು. 6.5 ವರ್ಷ ಆಯಿತು ಮುಗಿಸ್ಲಿಕ್ಕೆ. PhD ಮುಗಿಸೋದು ಇದೊಂದು ಜರ್ನಿ ತರ ಇತ್ತು ನಮಗೆ. ಸೊ ಇದು ಮುಗಿಸಾದ್ಮೇಲೆ ನಮ್ಗೇನೋ ಒಂದು ಸ್ವಲ್ಪ ಅಚೀವ್ಮೆಂಟ್, ಲೈಫಲ್ಲಿ ಸಮಥಿಂಗ್ ಅಚೀವ್ ಮಾಡಿದೀವಿ, ಲೈಕ್ what ever situation ಇರ್ಬೋದು, ನಾವು ಅದನ್ನ ಎದುರು ನಿಲ್ಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಅಂಡ್ ಈ ಸಿಚುವೇಶನ್ ಅಲ್ಲಿ ನಮ್ಗೆ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿ 6.5 ವರ್ಷದ ನಂತರ ನಮ್ಗೆ ಡಿಗ್ರಿ ಸಿಕ್ಕಿದೆ ಅಲ್ಲ, ಇದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಅದು ನಮ್ಮ ಇಸ್ರೋ ಚೀಫ್ ಚೇರ್ಮನ್ ಇದಾರಲ್ಲ, ಅವ್ರ ಕೈಯಲ್ಲಿ ಕೊಡ್ಸಿರೋದ್ರಿಂದ ನಮ್ಗೆ ಇನ್ನೂ ತುಂಬಾ ಸಂತೋಷ. ಇದೊಂಥರ ರೆಕಗ್ನಿಷನ್. ಬಟ್ ಆದ್ರೆ ಇದಕ್ಕಿನ್ನ ದೊಡ್ಡದು ಹೆಚ್ಚು ಜವಾಬ್ದಾರಿ ಅಂದ್ರೆ ನಮ್ಗೆ ಏನ್ ಗೌರ್ಮೆಂಟ್ ನಮ್ ಇಷ್ಟೊಂದೆಲ್ಲ ಓದಿಸಿ ನಮ್ಗೆ ಒಂದು ಅವಾರ್ಡ್ ಕೊಟ್ಟಿದೆ, ಇದನ್ನ ನಾವು ಸದುಪಯೋಗ ಮಾಡಬೇಕು, ಇನ್ನಷ್ಟು ಜನಗಳಿಗೆ ಒಳ್ಳೆ ಸೇವೆ ಮಾಡಬೇಕು. ಏನು ನಾವು ಹ್ಯೂಮನ್ ಜೆನೆಟಿಕ್ಸ್ ಅಲ್ಲಿ PhD ಪಡ್ಕೊಂಡಿದ್ದೇವೆ, ಇದನ್ನ ನಾವು ಸಾರ್ಥಕತೆ ಪಡ್ಕೋಬೇಕು. ಆದಷ್ಟು ಏನು ಜನ್ಯಪರವಾದ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ನಾವು ಇನ್ನಷ್ಟು ಆಳವಾಗಿ ಅಧ್ಯಯನ ನಡೆಸಿ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಂಡು ನಾವು ಸಮಾಜಕ್ಕೆ ಉತ್ತಮವಾದ ಸೇವೆಯನ್ನು ಕೊಡಬೇಕು ಅಂತ ಮುಂದೆ ನಾವು ಬಯಸ್ತೀವಿ.